Hi, hello, welcome back to Ten Expert YouTube channel. ನಾನಿವತ್ತು ಏನು ಇದು ಮಣ್ಣು ಇಟ್ಕೊಂಡು ಆಟ ಆಡ್ತಿದ್ದೀನಿ ಅಂದ್ಕೊಂಡಿದ್ದೀರಾ? ಹೆಸ್ರಿ ಇದು ಹೆಸರು ರೀಕಾಲ್. ರೀಕಾಲ್ ಏನಿದು? ರೀಕಾಲ್ 90s kids favourite. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ನೀವು ಮಣ್ಣಲ್ಲಿ ಅಡುಗೆ ಮನೆ ಸಂಬಂಧಪಟ್ಟ ಆಟ ಸಾಮಾನುಗಳನ್ನ ಮಾಡಿಕೊಂಡು, ಈ ತೆಂಗಿನ ಚಿಪ್ಪಿಟ್ಕೊಂಡು ಮಣ್ಣು ನೀರು ಹಾಕಿ ಸಾಂಬಾರು ಮಾಡಿದ್ದೀನಿ ಅಂದ್ಬಿಟ್ಟು ಕೊಡೋದಾಗಿರ್ಬೋದು, ಪಲ್ಯ ಮಾಡಿದ್ದೀನಿ ಅಂದ್ಬಿಟ್ಟು ಸಿಕ್ಕ ಬಿದ್ದಿರೋ ಕಡ್ಡಿಗಳಾಗಿರ್ಬೋದು, ಎಲೆಗಳಾಗಿರೋದು, ಅದನ್ನೆಲ್ಲ ಎತ್ಕೊಂಡು ಅನ್ನ ಸಾರು ಪಲ್ಯ ಮಾಡಿದ್ದೀನಿ ಅಂತ ಬಡಿಸೋದಾಗಿರ್ಬೋದು, ಇದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಬಟ್ ಈಗಿನ ಜನ್ರೇಷನ್ಗೆ ಗೊತ್ತಿಲ್ಲ. ಸೊ 90s kids almost ಇಷ್ಟಪಟ್ಟು ಆಡ್ತಾರೆ ಈ ಗಲ್ಲಿ ಕ್ರಿಕೆಟ್ ಆಗಿರ್ಬೋದು, ಕುಂಟೆಬಿಲ್ಲೆ ಆಗಿರ್ಬೋದು, ಚೌಕಾಬಾರ ಆಗಿರ್ಬೋದು, ಅಳುಗುಲಿ ಮನೆ, ಮತ್ತು ಕಲ್ಗಳನ್ನೆಲ್ಲ ಜೋಡಿಸಿ ಬಾಲಲ್ಲಿ ತೆಗೆದು ರಾಮ ಬಾಮ ಶಿಮ ಅಂತೆಲ್ಲ ಹೊಡೆಯೋದಾಗಿರ್ಬೋದು, ಒಂದು ಸರ್ಕಲಲ್ಲಿ ಕಡ್ಡಿನಿಟ್ಟು ಸುತ್ತಲೂ ಒಂದೊಂದು ಕಡ್ಡಿ ಇಟ್ಕೊಂಡು ಆಡೋದಾಗಿರ್ಬೋದು. ಇದು ಯಾವುದು ಇವಾಗಿನ ಜನ್ರೇಷನ್ ಮಕ್ಕಳಿಗೆ ಗೊತ್ತಿಲ್ಲ. ಸೊ ಇವಾಗಿನ ಜನ್ರೇಷನ್ ಮಕ್ಕಳಿಗೆ 90s kids ಆದವರು ಯಾವ ಥರ ನಿಮ್ಮ ಫೇವ್ರೇಟ್ ಆಟಗಳನ್ನ ಆಡ್ತಿದ್ವಿ, ಅದು ಯಾವುದು, ಅದು ಹೇಗಿರುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಪರಿಚಯ ಮಾಡಿಕೊಡಿ, ಪ್ಲೀಸ್ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನಾನು ಯಾಕೆ ಈ ಇದನ್ನು ಇವಾಗ ಮಾಡ್ತಿದ್ದೀನಿ ಅಂದರೆ ನನ್ನ ಮಗನಿಗೋಸ್ಕರ, ಹಾಗೆ ನನಗೆ ಆ ಮೂಮೆಂಟ್ ಮತ್ತೆ ಚೆರಿಷ್ ಮಾಡಬೇಕು ಅನ್ನಿಸ್ತು. ಹಾಗಾಗಿ ಫಸ್ಟ್ ನಾನು ಇದನ್ನು ಮಾಡಿದ್ದು ಕಲ್ತಿದ್ದೆಲ್ಲಿ ಅಂತಂದರೆ ಶಿವಮೊಗ್ಗದಲ್ಲಿ ನನ್ನ ಅಜ್ಜಿ ಮನೆಯಲ್ಲಿ, ಅಂದರೆ ನನ್ನ ಅಮ್ಮನ ಅಮ್ಮನ ಮನೆಯಲ್ಲಿ. ಅವರು ಅಲ್ಲಿ ಹೋದಾಗ ನಮಗೆ ಅಂತ ಹೇಳಿ ಮಾಡಿಕೊಡ್ತಾ ಇದ್ದಿದ್ದು. ಸೊ ನನ್ನ ಮಗನಿಗೆ ಅದು ನಾನು ಮಾಡಿಕೊಡ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇದನ್ನು ಮಾಡಿದ್ದೀನಿ. ಸೊ ಏನೆಲ್ಲ ಆಟ ಸಾಮಾನು ಮಾಡಿದ್ದೀನಿ ಅನ್ನೋದನ್ನ ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಮತ್ತು ಇದು ಡ್ರೈ ಆದಮೇಲೆ ಹೇಗಿರುತ್ತೆ ಏನು ಅನ್ನೋದು ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಪ್ಲೀಸ್ ನಿಮ್ಮೆಲ್ಲ ಮೆಮೊರಿನೂ ಒಟ್ಟಿಗೆ ಒಂದು ರೀಕಾಲ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನು, ಹಾಗೆ ನೀವು ಇಷ್ಟಪಟ್ಟ ಆಟ ಯಾವುದು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೀವು ನೋಡ್ಬೋದು, ಇದೆಲ್ಲ ನಾನು ಮಾಡಿದಂತಹ ಆಟ ಸಾಮಾನುಗಳು ನನ್ನ ಮಗನಿಗೋಸ್ಕರ. ಆ್ಯಂಡ್ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಒನ್ಸ್ ಅಗೇನ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you so much for watching and really happy again ನನ್ನ ಓಲ್ಡ್ ಮೆಮರೀಸ್ಗೆ ಹೋಗಿದ್ದಕ್ಕೆ. Once again, thank you so much.